ವಕ್ಕಲೇರಿ ಗ್ರಾಮದ ಕೋದಂಡ ರಾಮ ದೇವಸ್ಥಾನದಲ್ಲಿ ಮೂರು ದಿನಗಳ ಕಾಲ ವಿಶೇಷ ಪೂಜೆ. ಕೋಲಾರ ತಾಲೂಕಿನ ವಕ್ಕಲೇರಿ ಗ್ರಾಮದಲ್ಲಿನ ಶ್ರೀ ಕೋದಂಡ ರಾಮಸ್ವಾಮಿ ದೇವಸ್ಥಾನದಲ್ಲಿ ಧರ್ಮಾಧಿಕಾರಿ ಶ್ರೀಮತಿ ಚೌಡೇಶ್ವರಿ ಮತ್ತು ರಾಮು ಅವರ ಸಹಕಾರದೊಂದಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮತ್ತು ಕುಂಭಾಭಿಷೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ದೇವಸ್ಥಾನವನ್ನು ರಾಮು ಅವರ ತಂದೆ ಅಂದು ಕಟ್ಟಿದರು. ಅಂದಿನಿಂದ ಇಂದಿನವರೆಗೂ ಈ ದೇವಸ್ಥಾನಕ್ಕೆ ಈ ಕುಟುಂಬದಿಂದ ಒಳ್ಳೆಯ ಸಹಕಾರ ಸಿಗುತ್ತಿದೆ ಎಂದು ಅರ್ಚಕರು ಹೇಳಿದರು. ಧರ್ಮಾಧಿಕಾರಿ ಶ್ರೀಮತಿ ಚೌಡೇಶ್ವರಿ ಮಾತನಾಡಿ, ದೇವಸ್ಥಾನದಲ್ಲಿ ಈ ಮೂರು ದಿನಗಳಲ್ಲಿ ಗಣಪತಿ ಪ್ರಾರ್ಥನೆ, ಸ್ವಸ್ತಿವಾಸನ ಅಂಕುರಾರ್ಪಣೆ, ಧ್ವಜಾರೋಹಣ, ಕಲಶಾರಾಧನೆ, ಗಣಪತಿ ಹೋಮ, ನವಗ್ರಹ ಹೋಮ, ರುದ್ರಹೋಮ ಮತ್ತು ಮಹಾಮಂಗಳಾರತಿ, ಅನ್ನದಾನ, ರಾಮತಾರಕನಾಮ ಹೋಮ, ಮಹಾಪೂರ್ಣಾಹುತಿ, ವಿಮಾನಗೋಪುರ ಕುಂಭಾಭಿಷೇಕ ಮತ್ತು ಮಹಾಮಂಗಳಾರತಿಗಳಿವೆ. ದೇವರಿಗೆ ಮೂರು ದಿನಗಳ ವಿವಿಧ ಬಗೆಯ ಅಲಂಕಾರವಿರುತ್ತದೆ. ಗ್ರಾಮದ ಭಕ್ತರು, ನೆರೆಹೊರೆಯ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿ ಎಂದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ರಾಮು, ಎನ್ಎಂ ಮುರಳಿ ಶರ್ಮಾ, ರಾಜಶೇಖರ್ ಶಾಸ್ತ್ರಿ, ಸುಬ್ರಹ್ಮಣ್ಯಂ, ಪ್ರಕಾಶ್, ಭಾರ್ಗವ ಶರ್ಮಾ ಸೇರಿದಂತೆ ಇತರರು ಇದ್ದರು.
ಈ ದೇವಸ್ಥಾನ ಹನ್ನೆರಡು ವರ್ಷಕ್ಕೊಂದ್ಸಾರಿ ಕುಂಭಾಭಿಷೇಕ ಆಗುತ್ತೆ. ಈ ದಿವಸ ಈ ಹನ್ನೆರಡು ವರ್ಷದ ಒಂದು ಪ್ರಯುಕ್ತವಾಗಿ ಶ್ರೀ ಸೀತಾರಾಮ ಲಕ್ಷ್ಮಣ ಭರತ ಶತ್ರುಘ್ನ ಹನುಮಂತ ಸಮೇತ ಕೋದಂಡರಾಮಸ್ವಾಮಿಯ ಒಂದು ಕುಂಭಾಭಿಷೇಕವನ್ನು ಏರ್ಪಾಡು ತ್ರಿದಿನ ಸಂಕಲ್ಪ ಪ್ರಕಾರ ಏರ್ಪಾಟನ್ನು ಮಾಡಿದ್ದಾರೆ. ನಿನ್ನೆ ಅಂದರೆ ಶುಕ್ರವಾರ ಸಂಜೆ ಧ್ವಜಾರೋಹಣ, ಇವತ್ತು ತದಂಗ ಹೋಮಗಳು ಮತ್ತು ನಾಳೆ ಬೆಳಗ್ಗೆ ರಾಮತಾರಕನಾಮ ಹೋಮ, ಪೂರ್ಣಾವತಿ ಮತ್ತು ಒಂಬತ್ತು ಒಂಬತ್ತು ಕಾಲಿಂದ ಹತ್ತು ಕಾಲ ಒಳಗೆ ಶುಭ ಲಗ್ನದಲ್ಲಿ ದೇವರ ಒಂದು ಕುಂಭಾಭಿಷೇಕ ಅಂದರೆ ಗೋಪುರ ಗೋಪುರಕ್ಕೆಲ್ಲ ಹೊಸದಾದ ಹೊಮ್ಮಣ್ಣವಾದ ಬಣ್ಣವನ್ನು ಬರೆದಿದ್ದಾರೆ. ಆದ್ದರಿಂದ ಆ ಕುಂಭಾಭಿಷೇಕ ಮಾಡಿ, ಆ ಕಳಶ ಸ್ಥಾಪನೆ ಮಾಡಿ ಮತ್ತು ಆ ಸಮಸ್ತ ಕುಂಭಗಳ ನೀರನ್ನು ಸ್ವಾಮಿಯ ಮೇಲೆ ಅಭಿಷೇಕವನ್ನು ಮಾಡಿ, ತದನಂತರ ದೀಪಾರಾಧನೆ, ಅನಂತರ ಮಹಾಮಂಗಳಾರತಿ ಮತ್ತು ಅನ್ನದಾನವನ್ನು ಶ್ರೀ ಕೋದಂಡರಾಮಸ್ವಾಮಿಯಲ್ಲಿ ಸುಬ್ರಹ್ಮಣ್ಯಮ್ಮ ಕುಟುಂಬದಿಂದ ಮತ್ತು ಧರ್ಮಕರ್ತರಾದಂಥ ಶ್ರೀಮತಿ ಚೌಡೇಶ್ವರಿ ರಾಮಚಂದ್ರ ಅವರು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಅವರು ದೇವಸ್ಥಾನ ಕಟ್ಟಿ ಆಮೇಲೆ ನಂತರ ಗೋಪುರ ಕಟ್ಟಿ ಕುಂಭಾಭಿಷೇಕವನ್ನು ಮಾಡಿದ್ದಾರೆ. ತದನಂತರ ಈ ದಿವಸ ನಾವು ಕುಂಭಾಭಿಷೇಕವನ್ನು ಮಾಡ್ತಾ ಇದ್ದೇವೆ. ಅದರಿಂದ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಂ. ಎಲ್ಲರಿಗೂ ಆ ಭಗವಂತನ ಒಳ್ಳೇದು ಮಾಡಿ ಸಮಸ್ತ ಸನ್ಮಂಗಳಾನು ಬಂತು, ಸರ್ವೇ ಜನ ಸುಖಿನೋ ಭವಂತು, ಭಕ್ತೇತಿ ಭಕ್ತ ಮಹಾಜನಾನಾಂ ಲೋಕ ಸಮಸ್ತ ಸುಖಿನೋ ಭವಂತು. ಓಂ ತತ್ಸತ್.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೆ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಆ, ಈಗ ನಮ್ಮ ಸ್ವಾಮಿ ರಾಜಸ್ವಾಮಿಗೆಲ್ಲ ತಿಳಿಸ್ಕೊಟ್ಟಿರ್ತಾರೆ. ಅದೇ ರೀತಿ ಮತ್ತೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಗೋಪುರ ಸ್ಥಾಪನೆ ಆಗಿರೋದು. ಕಾಕತಾಳೀಯ ಅಂತಂದ್ರೆ ಐವತ್ತು ವರ್ಷಕ್ಕೆ ಇದು ಕರೆಕ್ಟಾಗಿ ಬಂದಿದೆ. ಮತ್ತೆ ನಮ್ಮ ಕುಂಭಾಭಿಷೇಕ ಇದು ಪ್ರಯಾಗದಲ್ಲಿ ಇದು ಸಹಿತ ಕುಂಭಮೇಳ ಸಹಿತ ನಡೀತಿದೆ.
ಕುಂಭಮೇಳ.
ಇದೊಂದು ಶುಭ ಸೂಚನೆ. ಆ, ನಮ್ಮ ಕೋದಂಡ ನಮ್ಮ ವಕ್ಕಲೇರಿ ಗ್ರಾಮದಲ್ಲಿ ನೆಲೆಸಿರುವ ಕೋದಂಡ ಆ, ರಾಮದೇವರು ಎಲ್ಲರಿಗೂ ಒಳಿತು ಮಾಡಲಿ ಅಂತ ಆಶಿಸ್ತೇನೆ. ನಾಳೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕಂತ ಎಲ್ಲರಲ್ಲೂ ವಿನಂತಿಸುತ್ತೇನೆ.